ಭಾರತೀಯ ಜನತಾ ಪಾರ್ಟಿ ಎಲ್ಲ ಶಾಸಕರ ಶಾಸಕಾಂಗ ಪಕ್ಷದ ಸಭೆ ಇದೆ. ಡೆಲ್ಲಿಯಿಂದ ನಮ್ಮ ರಾಮ್ಲಾಲ್ಜಿ ಆಗಲೇ ಬಂದಿದ್ದಾರೆ. ಅವರು ಸಹ ಸಭೆಯಲ್ಲಿ ಶಾಸಕರನ್ನು ಉದ್ದೇಶಿಸಿ ಮಾತನಾಡ್ತಾರೆ. ಇವತ್ತು ಬೆಳಗ್ಗೆಯಿಂದ ಒಂದು 25 ಜನ ಪ್ರಮುಖ ಶಾಸಕರನ್ನ ಕರೆಸ್ಕೊಂಡು ಬರುವಂಥ 3-4 ದಿವಸ ನಮ್ಮ ಸ್ಟ್ರಾಟಜಿ ಏನಿರಬೇಕು ವಿಧಾನಸಭೆ ಒಳಗಡೆ, ಈ ಬಗ್ಗೆ ಚರ್ಚೆಗಳಾಯಿತು. ಇವತ್ತು ಮತ್ತೊಮ್ಮೆ ಶಾಸಕಾಂಗ ಪಕ್ಷ ಸಭೆಯಲ್ಲಿ ಚರ್ಚೆ ಮಾಡಿ ಎಲ್ಲ ಒಂದು ನಮ್ಮ ಮುಂದಿನ ನಿಲುವಿರಬೇಕು ಅನ್ನೋದ್ರ ಬಗ್ಗೆ ಚರ್ಚೆ ಮಾಡಿ ತೀರ್ಮಾನ ತಗೊಳ್ಬೇಕು ಅಂತೇಳಿ ಎಲ್ಲ ಮುಖಂಡಗಳ ಜೊತೆ ಚರ್ಚೆ ಮಾಡಿ ತೀರ್ಮಾನ ತಗೊಂಡಿದ್ದೇವೆ. ಸೊ ಇವತ್ತು 3:30ರಿಂದ 4 ಗಂಟೆಗೆ ಬಾಲು ಶಾಸಕಾಂಗ ಪಕ್ಷ ಸಭೆ ಇದೆ.
ಸರ್, ನೆನ್ನೆ ದೇವೇಗೌಡರು ನಿನ್ನೆ ನೇರವಾಗಿ ಮೋದಿ ಅವರಿಗೆ ಸರ್ಕಾರ ಬೀಳ್ಸೋದಕ್ಕೆ ಯಾವುದೇ ಉದ್ದೇಶ ಇಲ್ಲ, ಆದ್ರೆ ಯಡಿಯೂರಪ್ಪನವರೇ ನಮ್ಮ ಮೈತ್ರಿ ಸರ್ಕಾರ ಬೀಳಿಸ್ತಾ ಇದ್ದಾರೆ ಅಂತ ಆರೋಪ ಮಾಡಿದ್ದಾರೆ.
ಸರ್, ಬಜೆಟ್ ನಡೆಯಲ್ಲ ಅಂತ ನಿಮ್ಮ ನಾಯಕರುಗಳು ಕೇಳ್ತಾರೆ.
ಅಲ್ಲ, ದೇವೇಗೌಡರು ಈ ದೇಶದ ಮಾಜಿ ಪ್ರಧಾನಿಗಳು. ನಿಮ್ಮ ಶಾಸಕರನ್ನ ಗಟ್ಟಿಯಾಗಿ ನಿಮ್ಮ ಜೊತೆಗೆ ಇಟ್ಕೊಂಡ್ರೆ ಕಾಂಗ್ರೆಸ್ JDSನವರು ನಾವು ಬೀಳಿಸೋ ಪ್ರಶ್ನೆ ಎಲ್ಲಿ ಬರುತ್ತೆ? ಅನಗತ್ಯವಾಗಿ ನಿಮ್ಮನೇಲಿರುವಂಥ ನಿಮ್ಮ ಸಿಬ್ಬಂದಿಗಳನ್ನು, ನಿಮ್ಮ ಶಾಸಕರನ್ನ ಗಟ್ಟಿಯಾಗಿ ಇಟ್ಕೊಳ್ದೇನೆ ಯಡಿಯೂರಪ್ಪನ ಮೇಲೆ, BJP ಮೇಲೆ ಆರೋಪ ಮಾಡೋದಂಥದ್ದು ಎಷ್ಟು ಮಟ್ಟಕ್ಕೆ ಸರಿ ಅಂತ ಮಾಜಿ ಪ್ರಧಾನಿ ದೇವೇಗೌಡರು ಕೇಳಕ್ಕೆ ನಾನು ಇಚ್ಛೆ ಪಡ್ತೀನಿ.
ಅವರು ಯಾವುದೋ ಲೋಕದಲ್ಲಿದ್ದಾರೆ, ಆ ಲೋಕದಲ್ಲಿ ಅವರು ವಿಹರಿಸಲಿ. ನನ್ನ ಡ್ಯೂಟಿ ಏನು ಮಾಡಬೇಕು ನಾನು ಮಾಡ್ತೀನಿ. ನಾಳೆಯಿಂದ ಪರದೆ ಓಪನ್ ಆಗುತ್ತಲ್ಲ, ನಿಮಗೆಲ್ಲ ಸಂಪೂರ್ಣವಾದಂಥ ಮಾಹಿತಿಗಳು ದೊರಕ್ತದೆ. ಬನ್ನಿ. ಹಾಂ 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 ಈಗ ಈಗ ಈ ಗಡುವುಗಳ ಬಗ್ಗೆ ಚರ್ಚೆ ಯಾಕೆ ಮಾಡ್ತೀರಿ? ಈಗ ಇದು ನನಗೆ ಯಾವುದರ ಅವಶ್ಯಕತೆ ಇಲ್ಲ. ನನ್ನ ಸರ್ಕಾರ ಸುಭದ್ರವಾಗಿದೆ, ಒಳ್ಳೆಯ ಬಜೆಟನ್ನು ಕೊಡ್ತೀನಿ, ನಾಡಿನಲ್ಲಿ ಒಂದು ಉತ್ತಮವಾದಂಥ ಆಡಳಿತವನ್ನು ನಡೆಸಬೇಕು ಅಂತಕ್ಕಂಥ ನಿಟ್ಟಿನಲ್ಲಿ ನಾನು ಹೊರಟಿದ್ದೇನೆ. ಅದಕ್ಕೆ ಕೆಲವರು ಪಾಪ ಅದೇನೋ ಒಂದು ನಾವು ರಥ ಎಳಿಬೇಕಾದ್ರೆ ಅದೇನೋ ಒಂದು ಗೊದಮಟ್ಟೆದೇನೋ ಕೊಡ್ತಾರೆ ನೋಡಿ, ಆ ಥರ ಒಂದು ಒಳ್ಳೆ ಕೆಲಸ ನಡೀತಾ ಇದ್ದಾಗ ಈ ಗೊದಮಟ್ಟೆ ಕೊಡ್ತಕ್ಕಂಥ ಸಿಸ್ಟಮ್ನ ಮಾಡ್ಕೊಂಡು ಹೊರಟಿದ್ದಾರೆ BJPಯವರು. ಬಟ್ ಅದೇನು ಉಪಯೋಗಕ್ಕೆ ಬರಲಾರ್ದು. ಬನ್ನಿ, ಈ ಗೊದಮಟ್ಟೆ ಕೊಡ್ತಕ್ಕಂಥ ಸಿಸ್ಟಮ್ನ ಮಾಡ್ಕೊಂಡು ಹೊರಟಿದ್ದಾರೆ BJPಯವರು. ಬಟ್ ಅದೇನು ಉಪಯೋಗಕ್ಕೆ ಬರಲಾರ್ದು. ಬನ್ನಿ.